ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರಿಗೆ ಸಂಬಂಧಪಟ್ಟಂಥ ಮಾಹಿತಿಗಳನ್ನು ನಮ್ಮ ಚಾನಲ್ ತಮಗೆಲ್ಲ ಅರ್ಪಿಸ್ತಾ ಬರ್ತಾ ಇದೆ. ಹಾಗಾಗಿ ವಿಕಲಚೇತನರ ಹಲವಾರು ವಿಚಾರಗಳನ್ನು ತಮಗೆ ಹಂಚಿಕೊಳ್ಳಲಾಗಿದೆ. ಹಾಗೆಯೇ ವಿಶೇಷ ಚೇತನರ ಅಧಿನಿಯಮದ ಪ್ರಕಾರ ಎಷ್ಟು ವಿಧವಾದ ಅಂಗವಿಕಲರು ಮತ್ತು ಇತ್ತೀಚೆಗೆ ಜಾರಿಯಲ್ಲಿ ಬಂದಂಥ ಅಧಿನಿಯಮದ ಪ್ರಕಾರ ಎಷ್ಟು ವಿಧಗಳು ಅನ್ನೋದನ್ನು ನಾವು ಈಗಾಗಲೇ ಒಂದೊಂದಾಗಿ ಸವಿಸ್ತಾರವಾಗಿ ಮಾಹಿತಿಗಳನ್ನು ಹಂಚಿಕೊಂಡಿವಿ. ಈಗ ಒಟ್ಟಾರೆ ಒಂದು ವರದಿಯಲ್ಲಿಯೇ ಎಲ್ಲ ವಿಚಾರಗಳನ್ನು ಹಂಚಿಕೊಳ್ಳುವಂಥ ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ. ಅದನ್ನು ತಾವೆಲ್ಲ ಗಮನಿಸಿ ವಿಶೇಷ ಚೇತನರ ಬಗ್ಗೆ ತಿಳಿದುಕೊಳ್ಬೇಕಂತೇಳಿ ಕೇಳ್ಕೊತಾ ಇದ್ದೀವಿ. ಮೊಟ್ಟ ಮೊದಲನೇದಾಗಿ ಅಂಗವಿಕಲತೆ ಎಂದರೆ ಏನು ಅಂತಕ್ಕಂಥ ವಿಚಾರ ಬಂದಾಗ, ಸಾಮಾನ್ಯ ಜನರು ಮಾಡುವ ಕೆಲಸಗಳನ್ನು ಸುಲಭವಾಗಿ ಮಾಡಲು ದೀರ್ಘಕಾಲ ಅಥವಾ ಶಾಶ್ವತವಾದ ಅಸಮರ್ಥತೆಯೇ ಅಂಗವಿಕಲತೆ. ಅಂದರೆ ಮಾಡೋಕ್ಕಾಗದೇ ಇರೋದು, ಸಾಮಾನ್ಯ ಜನ ಮಾಡಬೇಕಾದ ಕೆಲಸ ಮಾಡೋಕ್ಕಾಗದೇ ಇರೋ ಒಂದು ಸ್ಥಿತಿಗೆ ಅಂಗವಿಕಲತೆ ಅಂತಾರೆ. ಸಮಾಜದ ಹಲವು ಶಕ್ತಿಗಳು ಒಬ್ಬ ಅಥವಾ ಗುಂಪಿನ ವ್ಯಕ್ತಿಗಳ ಬದುಕಿಗೆ ಅನಾನುಕೂಲತೆ ಮತ್ತು ನಿರ್ಬಂಧಗಳನ್ನು ಹೇರಿ ಸಮಾಜದ ಮುಖ್ಯವಾಹಿನಿಯಿಂದ ಜನರನ್ನು ಬೇರ್ಪಡಿಸುವ ಸ್ಥಿತಿಗತಿಗೆ ಅಂಗವಿಕಲತೆ. ಅಂದರೆ ಸಾಮಾನ್ಯ ಜನ ಹೇಗಿರ್ತಾರಲ್ಲ ಅದನ್ನು ಆ ಗುಂಪಿನಿಂದ ಬೇರ್ಪಡಿಸಿ ಇವರನ್ನು ಕಾಣ್ತಕ್ಕಂಥ ಒಂದು ವಿಚಾರವೇ ಅಂಗವಿಕಲತೆ ಅಂತಾರೆ. ಇಲ್ಲಿ ಪುನಶ್ಚೇತನ ಅಂದರೆ ಏನಂದರೆ, ಸಮಾಜದಲ್ಲಿ ಅಂಗವಿಕಲರ ಸರ್ವತೋಮುಖ ಅಭಿವೃದ್ಧಿಗೆ ಅಗತ್ಯವಿರುವ ಶಿಕ್ಷಣ, ಆರೋಗ್ಯ, ಕೌಶಲ್ಯ ತರಬೇತಿ ಮತ್ತು ಉದ್ಯೋಗ, ಹೀಗೆ ವಿವಿಧ ವಿಷಯಗಳಿಗೆ ಸಂಬಂಧಪಟ್ಟ ಕಾರ್ಯಕ್ರಮಗಳನ್ನು ಹೊಂದಿದ್ದು ಅಂಗವಿಕಲ ವ್ಯಕ್ತಿಗಳು ಸಕ್ರಿಯವಾಗಿ ಸಮಾಜದಲ್ಲಿ ಭಾಗವಹಿಸಲು ಪ್ರೋತ್ಸಾಹಿಸುವುದು ಪುನಶ್ಚೇತನ. ಅವರಲ್ಲಿರುವ ನ್ಯೂನತೆಯನ್ನು ಪರಿಗಣಿಸದೆ ಅವರಲ್ಲಿರುವ ಸಾಮರ್ಥ್ಯವನ್ನು ಗುರುತಿಸಿ ಅದನ್ನು ಪ್ರೋತ್ಸಾಹಿಸಿ ಅವರಲ್ಲಿ ನಂಬಿಕೆ, ಆತ್ಮವಿಶ್ವಾಸ, ಧೈರ್ಯವನ್ನು ತುಂಬುವ ಕೆಲಸ ಈ ಮೂಲಕ ಮುಖ್ಯವಾಹಿನಿಗೆ ತರುವ ತಯಾರಿ ಮಾಡುವುದೇ ಒಂದು ಪುನಶ್ಚೇತನ ಕೆಲಸ ಆಗಿದೆ. ಹೀಗಾಗಿ ಈಗ ಅಂಗವಿಕಲತೆ ಅಂದರೆ 2016ರ ಕಾಯ್ದೆ ಪ್ರಕಾರ ತಮಗೆಲ್ಲ ಗೊತ್ತಿದ್ದೆ. ಆದರೆ ಇದಕ್ಕಿಂತ ಪೂರ್ವದಲ್ಲಿ 1995ರ ಅಂಗವಿಕಲ ಕಾಯ್ದೆ ಪ್ರಕಾರ ಅಂಗವಿಕಲದ ವಿಧಗಳು ದೈಹಿಕ ಅಂಗವಿಕಲರು, ಅಂಧತ್ವ, ವಾಕ್ ಮತ್ತು ಶ್ರವಣ, ಬುದ್ಧಿಮಾಂದ್ಯರು, ಮಾನಸಿಕ ಅಸ್ವಸ್ಥರು, ಬಹುವಿಧ ಅಂಗವಿಕಲತೆ, ಕುಷ್ಠರೋಗ ನಿವಾರಣೆ, ಹೀಗೆ ಏಳು ವಿಧವಾದ ಅಂಗವಿಕಲತೆ ನಾವು ಕಾಣ್ತಿದ್ದೆವು. ಆದರೆ 2016ರ ಕಾಯ್ದೆ ಪ್ರಕಾರ ಇಲ್ಲಿ 21 ಅಂಗವಿಕಲತೆ ವಿಧಗಳನ್ನು ಒಂದು ಕಾರ್ಯರೂಪಕ್ಕೆ ತಂದರೆ. ಅದನ್ನು ದೃಷ್ಟಿದೋಷ, ಬ್ಲೈಂಡ್ನೆಸ್, ಮಂದದೃಷ್ಟಿ, ಕುಷ್ಠರೋಗದಿಂದ ಗುಣಮುಖರಾಗುವವರು ಮತ್ತು ಶ್ರವಣ ದೋಷ ಮತ್ತು ದೈಹಿಕ ಅಂಗವಿಕಲತೆ, ಕುಬ್ಜತೆ, ಬೌದ್ಧಿಕ ವಿಕಲತೆ, ಮಾನಸಿಕ ಅಸ್ವಸ್ಥತೆ, ಆಟಿಸಮ್ ಸ್ಪೆಕ್ಟ್ರಮ್ ಡಿಸಾರ್ಡರ್ ಮತ್ತು ಮೆದುಳುವಾತ. ಹೀಗೆ ಈ 11ನೇದು muscular dystrophy, chronic neurological conditions, ನಿರ್ದಿಷ್ಟ ಕಲಿಕಾ ನ್ಯೂನತೆ, ಮಲ್ಟಿಪಲ್ ಸ್ಕ್ಲೆರೋಸಿಸ್ ಮತ್ತು ಮಾತು ಮತ್ತು ಭಾಷೆಯ ವಿಕಲತೆ, ಥ್ಯಾಲೆಸ್ಮಿಯಾ ಮತ್ತು ಹಿಮೋಫಿಲಿಯಾ, ಸಿಕ್ಲೆಸೆಲ್ ಎನಿಮಿಯಾ ಮತ್ತು ಬಹುವಿಧ ಅಂಗವಿಕಲತೆ ಮತ್ತು ಆ್ಯಸಿಡ್ ದಾಳಿಗೆ ತುತ್ತಾದವರು, ಪಾರ್ಕಿನ್ಸನ್ಸ್ ಕಾಯಿಲೆ. ಹೀಗೆ ಈ 21 ಥರ ಅಂಗವಿಕಲರು. ಇದರಲ್ಲಿ ದೃಷ್ಟಿದೋಷ ಒಂದನೇದು. ಕುರುಡು ಎಂದರೆ ಈ ಕೆಳಕಂಡ ಸ್ಥಿತಿಯಲ್ಲಿ ಇರುವವರು, ಅಂದರೆ ಸಂಪೂರ್ಣವಾಗಿ ಕಣ್ಣುಗಳಲ್ಲಿ ದೃಷ್ಟಿ ಇಲ್ಲದವರು, ಇವರಿಗೆ ಅಂಧರು ಅಂತ ಕರ್ತಾರೆ. ಇನ್ನು ಎರಡನೇದು ಮಂದ ದೃಷ್ಟಿ ಅಂದರೆ ಎರಡರಲ್ಲಿ ಉತ್ತಮವಾಗಿರುವ ಕಣ್ಣಿಗೆ ಅತ್ಯುತ್ತಮ ದೃಷ್ಟಿ ಸುಧಾರಣಾ ಮಸೂರ ಕನ್ನಡಕ ಹಾಕಿಯೂ 1/18ಕ್ಕಿಂತ ಹೆಚ್ಚಿಲ್ಲದೆ, 20/60ಕ್ಕಿಂತ ಕಡಿಮೆ ಇಲ್ಲದೆ, 3/60ರವರೆಗೆ, 10/200 ಸ್ನೆಲ್ಲನ್ ಇರುವವರು. ಬಿ ದೃಷ್ಟಿಯ ಹರವು 40ರಿಂದ 10 ಡಿಗ್ರಿವರೆಗೆ ಇರುವವರು, ಇವರು ಮಂದದೃಷ್ಟಿಯವರು ಎರಡನೇದು. ಇನ್ನು ಮೂರನೇದು ಕುಷ್ಠರೋಗದಿಂದ ಬರುವವರು ಗುಣಮುಖರಾಗುವರು ಅಂದರೆ ಕುಷ್ಠರೋಗದಿಂದ ಗುಣವಾಗಿದ್ದ ಕೆಳಕಂಡ ಸ್ಥಿತಿಯಲ್ಲಿ ಇರುವವರು. ಹೊರನೋಟಕ್ಕೆ ಏನೂ ಕಾಣದಿದ್ದರೂ ಕೈ ಕಾಲುಗಳಲ್ಲಿ ಸ್ಪರ್ಶ ಸಂವೇದನೆ ಇಲ್ಲದಿರುವುದು, ಕಣ್ಣು ಮತ್ತು ಕಣ್ಣಿನ ರೆಪ್ಪೆಗಳಲ್ಲಿ ಚಲನೆ ಇಲ್ಲದಿರುವುದು, ಹೊರನೋಟಕ್ಕೆ ಊನ ಮತ್ತು ಲಕ್ವ ಹೊಂದಿರುವಂತೆ ಕಂಡರೂ ಕೈಕಾಲುಗಳಲ್ಲಿ ಸಾಕಷ್ಟು ಚಲನೆ ಇದ್ದು ಸಾಧಾರಣ ಆರ್ಥಿಕ ಹಣ ಸಂಪಾದನೆ ಮಾಡುವಂಥ ಚಟುವಟಿಕೆ ತೊಡಗಬಹುದಾದವರು. ಮತ್ತು ಮಂದ ಇನ್ನು ನಾಲ್ಕನೇದು ಅಂದರೆ ಮಂದ ಕಿವಿ ಅಂದರೆ ಎರಡೂ ಕಿವಿಗಳಲ್ಲಿ ಮಾತಿನ ತರಂಗಗಳಲ್ಲಿ 60 dB ಇಂದ 70 dB ಕಡಿಮೆ ಕೇಳಿಸೋರು. ಎ ಮತ್ತು ಮಾತು ಎ, ಅದರಲ್ಲಿ ಎ ಏನಂದರೆ ಮಾತು ಮತ್ತು ಭಾಷಾ ದೋಷ, ಗಂಟಲು ಧ್ವನಿ ಪೆಟ್ಟಿಗೆ ಶಸ್ತ್ರಚಿಕಿತ್ಸೆ ಆದಾಗ, ಮೆದುಳಿನ ಲಕ್ವ ಹೊಡೆದಾಗ, ಮಾತನಾಡುವಲ್ಲಿ ಉಂಟಾಗುವ ದೋಷ ಅಥವಾ ಇನ್ಯಾವುದೇ ಶಾರೀರಿಕ ಅಥವಾ ನರ ಸಂಬಂಧಿತ ಕಾರಣಗಳಿಂದಾಗಿ ಉಂಟಾಗುವ ಮಾತಿನ ದೋಷ. ಐದನೇದು ಲೋಕೋಮೋಟರಿ ಡಿಸಬಿಲಿಟಿ, ಇದು ದೈಹಿಕ ಅಂಗವಿಕಲತೆ. ಇದರಲ್ಲಿ ಚಲನೆಯಲ್ಲಿ ನ್ಯೂನತೆ, ವ್ಯಕ್ತಿ ತನ್ನ ಶರೀರ ಮತ್ತು ಅದರ ಭಾಗಗಳನ್ನು ಅಥವಾ ವಸ್ತುಗಳನ್ನು ನಿರ್ದಿಷ್ಟವಾಗಿ ಚಲಿಸಲು ಅಶಕ್ಯರಾಗಿರುವುದು ಮತ್ತು ಈ ಅವಶ್ಯಕತೆ ಇವರ ಸ್ನಾಯು, ಮೂಳೆ ಅಥವಾ ನರಮಂಡಲದ ವ್ಯವಸ್ಥೆ ಅಥವಾ ರಚನೆಯಲ್ಲಿ ಇರುವ ಏರುಪೇರಿನಿಂದ ಉಂಟಾಗುತ್ತದೆ. ಇನ್ನು ಆರನೇದು ಕುಬ್ಜತೆ. ಆನುವಂಶಿಕವಾಗಿ ಅಥವಾ ದೈಹಿಕ ತೊಂದರೆಯಿಂದ ವಯಸ್ಕ ವ್ಯಕ್ತಿಯ ಎತ್ತರ 4 ಅಡಿ 10 ಅಂಗುಲ ಅಥವಾ ಅದಕ್ಕೂ ಕಡಿಮೆ ಇರುವವರು, ಇವ್ರಿಗೆ ಕುಬ್ಜರು ಅಂತ ಕರೀತಾರೆ. ಇನ್ನು ಏಳನೇದಂದರೆ ಬೌದ್ಧಿಕ ವಿಕಲತೆ. ವಿಚಾರ ಮಾಡುವುದು, ಕಲಿಯುವುದು, ಸಮಸ್ಯೆ ಬಗೆಹರಿಸುವುದು ಮತ್ತು ಸಾಮಾಜಿಕ ವರ್ತನೆಯಲ್ಲಿ ಗಮನಾರ್ಹ ಕೊರತೆ ಇರುವ ಸ್ಥಿತಿ. ಇದರಿಂದ ದೈನಂದಿನ ಸಾಮಾಜಿಕ ಮತ್ತು ವ್ಯಾವಹಾರಿಕ ವಿಷಯಗಳಲ್ಲಿ ಈ ಕೆಳಗಿನ ಕೊರತೆ ಕಂಡುಬರುವುದು. ಏನಂದರೆ ಎ ಕನಿಷ್ಠ ಕಲಿಕೆಯ ತೊಂದರೆಗಳು, ಮಾತು ಅಥವಾ ಬರವಣಿಗೆ ಭಾಷೆಯನ್ನು ಅರ್ಥ ಮಾಡಿಕೊಂಡು ಗ್ರಹಿಸುವಲ್ಲಿ ಅಡಚಣೆ ಇದ್ದು, ಮಾತು, ಓದು, ಬರವಣಿಗೆ, ಕಾಗುಣಿತ, ವ್ಯಾಕರಣ, ಲೆಕ್ಕ ಇವೆಲ್ಲದರಲ್ಲಿಯೂ ವ್ಯಕ್ತಿಗೆ ಅವಶ್ಯಕತೆ ಇರುತ್ತದೆ. ಇದರೊಂದಿಗೆ ಸಂದರ್ಭವನ್ನು ಅರ್ಥ ಮಾಡಿಕೊಳ್ಳುವುದರಲ್ಲಿ ವ್ಯಕ್ತಿಗೆ ತೊಂದರೆ ಇರುತ್ತದೆ. ಬುದ್ಧಿಮಾಂದ್ಯತೆ ಅಸ್ವಸ್ಥತೆ ಅಲ್ಲ, ಅದು ಕುಂಠಿತ ಬುದ್ಧಿ ಬೆಳವಣಿಗೆ. ಇನ್ನು ಮಾನಸಿಕ ವರ್ತನೆ ಎಂಟನೇದು. ಮಾನಸಿಕ ಅಸ್ವಸ್ಥತೆಯಲ್ಲಿ ಆಲೋಚನೆ, ವರ್ತನೆ, ಭಾವನೆ, ಗ್ರಹಿಕೆ, ನೆನಪು ಮುಂತಾದವುಗಳಲ್ಲಿ ಗಮನಾರ್ಹವಾದ ಏರುಪೇರಿದ್ದು ವ್ಯಕ್ತಿಯ ವಿವೇಚನೆ, ನೈಜತೆಯ ಅರಿವು ಹಾಗೂ ವಿಚಾರ ಮಾಡುವ ರೀತಿಗಳು, ಆತ ಜೀವನದ ಸಾಧಾರಣ ಕೆಲಸ ಕಾರ್ಯಗಳನ್ನು ನಿರ್ವಹಿಸುವುದರಲ್ಲಿ ತೀವ್ರ ಕೊರತೆ ಇರುತ್ತದೆ. ಇನ್ನು ಒಂಬತ್ತನೇದು ಆಟಿಸಮ್, ಅಂತರ್ಮುಖಿ. ತೊಂದರೆಯಲ್ಲಿಯೂ ದೊಡ್ಡ ವ್ಯತ್ಯಾಸಗಳಿರುತ್ತವೆ. ಅದು ಮಗುವಿನ ಮೊದಲ 3 ವರ್ಷಗಳಲ್ಲಿ ಕಾಣಿಸಿಕೊಳ್ಳುವ ವಿಕಲತೆ. ವ್ಯವಹಾರ, ಸಂಭಾಷಣೆ ಮತ್ತು ವಿಶೇಷವಾಗಿ ಇತರರೊಡನೆ ಸಂಬಂಧಿಸುವಲ್ಲಿ ಈ ತೊಂದರೆ ಇದ್ದು ಮಗು ವಿಚಿತ್ರವಾದ ಪದೇ ಪದೇ ಮಾಡಿದ್ದನ್ನೇ ಮಾಡುವ ವರ್ತನೆಯನ್ನು ತೋರುತ್ತದೆ. ಇನ್ನು 10ನೇದು ಮೆದುಳುವಾತ ಎಂದರೆ ಕಾಲಾನುಕ್ರಮದಲ್ಲಿ ಉಲ್ಬಣಗೊಳ್ಳದಂಥ ನರಮಂಡಲದ ತೊಂದರೆ, ಶರೀರದ ಚಲನೆ ಮತ್ತು ಸ್ನಾಯುಗಳ ಸಂಚಲನೆಯನ್ನು ಬಾಧಿಸುವುದು. ಇದು ಜನನಕ್ಕೂ ಮುಂಚೆ, ಪ್ರಸೂತಿ ಸಮಯದಲ್ಲಿ ಅಥವಾ ಜನಿಸಿದ ಒಡನೆ ಶಿಶುವಿನ ಮೆದುಳಿನ ಕೆಲವು ಭಾಗಗಳಲ್ಲಿ ಹಾನಿ, ಆಘಾತ ಆದ ಕಾರಣದಿಂದ ಉಂಟಾಗುವ ಸ್ಥಿತಿ. ಇನ್ನು 11ನೇದು ಏನಂತಂದರೆ ಮಸ್ಕ್ಯುಲರ್ ಡಿಸ್ಟ್ರೋಫಿಯಾ, ಆನುವಂಶಿಕವಾಗಿ ಉಂಟಾಗುವ ಒಂದು ತರಹದ ಮಾಂಸಖಂಡದ ಕಾಯಿಲೆಗಳು. ಇದರಿಂದ ವ್ಯಕ್ತಿಯ ಚಲನೆಗೆ ಅಗತ್ಯವಾದ ಮಾಂಸಖಂಡಗಳು ದುರ್ಬಲವಾಗುತ್ತಾ ಹೋಗುತ್ತವೆ. ಮಲ್ಟಿಪಲ್ ಡಿಸ್ಟ್ರೋಫಿಯಾ ಇರುವವರಿಗೆ ವಂಶವಾಹಿನಿಗಳಲ್ಲಿ ಏರುಪೇರಿದ್ದು ಅವರ ಶರೀರದಲ್ಲಿ ಆರೋಗ್ಯವಾದ ಮಾಂಸಖಂಡಗಳನ್ನು ನಿರ್ಮಿಸಲು ಅಗತ್ಯವಾದ ಪ್ರೋಟೀನ್ ಉತ್ಪತ್ತಿ ಆಗುವುದಿಲ್ಲ. ಇದರಿಂದ ಕ್ರಮೇಣ ಮೂಳೆ ಮತ್ತು ಮಾಂಸಖಂಡದ ಅಂಗಾಂಶಗಳು, ಕೋಶಗಳು ಸಾಯುತ್ತವೆ. ಇನ್ನು 12ನೇದು ದೀರ್ಘಕಾಲೀನ ಕ್ರಮೇಣ ಹೆಚ್ಚುತ್ತಾ ಹೋಗುವ ನರಮಂಡಲದ ಕಾಯಿಲೆಗಳಿಂದ ಉಂಟಾಗುವ ಅಂಗವಿಕಲತೆಗಳು. ಇನ್ನು 13ನೇದು ನಿರ್ದಿಷ್ಟವಾದ ಕಲಿಕೆಯ ಅಂಗವಿಕಲತೆಗಳು. ಮೂಲ ಮನಃಶಾಸ್ತ್ರದ ಪ್ರಕ್ರಿಯೆಯಲ್ಲಿ ಅರ್ಥ ಮಾಡಿಕೊಳ್ಳುವ ಮತ್ತು ಭಾಷೆ ಮಾತನಾಡುವ ಅಥವಾ ಬರೆಯುವುದರಲ್ಲಿ ಸ್ಪಷ್ಟತೆ ಇಲ್ಲದಿರುವುದು. ಇದರಿಂದ ಕೇಳಿಸಿಕೊಳ್ಳುವುದು, ಯೋಚಿಸುವುದು, ಮಾತನಾಡುವುದು, ಬರೆಯುವುದು, ಓದುವುದು, ಕಾಗುಣಿತ ಅಥವಾ ಗಣಿತ ಲೆಕ್ಕಗಳನ್ನು ಮಾಡುವುದರಲ್ಲಿ ಇವರ ಸಾಮರ್ಥ್ಯ ಕಡಿಮೆ ಇರುತ್ತದೆ. ಇನ್ನು 14ನೇದು ಮಲ್ಟಿಪಲ್ ಸ್ಕ್ಲೆರೋಸಿಸ್, MS. ನರಮಂಡಲದ ಉರಿಯೂತದಿಂದ ಮೆದುಳು ಮತ್ತು ಬೆನ್ನು ಹುರಿಯ ನರಕೋಶಗಳು ಮೇಲ್ಪದರಕ್ಕೆ ಹಾನಿ ಉಂಟಾಗಿ ಮೈಲಿನೇಸ್ ನರಕೋಶಗಳು ಒಂದೆರಡನೇ ಒಂದು ಸಂಪರ್ಕ ಕಡಿತಗೊಳ್ಳುತ್ತದೆ. ಇದರಿಂದ ನರ ಮತ್ತು ಸ್ನಾಯುಗಳಲ್ಲಿ ಕ್ರಮೇಣ ಶಕ್ತಿ ಕುಂದುತ್ತದೆ. ಇನ್ನು 15ನೇದು ಮಾತು ಮತ್ತು ಭಾಷಾ ಕಲಿಕೆ ಅಂಗವಿಕಲತೆ. ಇದು ವೈಯಕ್ತಿಕ ಅಂಗವಿಕಲತೆ ಶಿಕ್ಷಣ ಕಾಯ್ದೆ ಪ್ರಕಾರ ತೊದಲುವುದು, ಅಸ್ಪಷ್ಟತೆ, ಭಾಷೆಯ ನ್ಯೂನತೆ, ದೈಹಿಕ ನ್ಯೂನತೆ ಇವುಗಳಿಂದ ಮಗುವಿನ ಶಿಕ್ಷಣದ ಕಾರ್ಯನಿರ್ವಹಣೆ ಮೇಲೆ ಪ್ರಭಾವ ಬೀರುವುದು. ಇನ್ನು 16ನೇದು ಥೆಲೆಸಿಮಿಯಾ, ರಕ್ತದಲ್ಲಿ ಕಬ್ಬಿಣಾಂಶ ತೀರಾ ಕಡಿಮೆ ಅಥವಾ ಇಲ್ಲದೆಯೇ ಇರುವ ಒಂದು ಆನುವಂಶಿಕ ಕಾಯಿಲೆ ಇದು. ಇನ್ನು 17ನೇದು ಹಿಮೋಫಿಲಿಯಾ ಅಂದ್ರೆ ಆನುವಂಶಿಕವಾಗಿ ಸಾಧಾರಣವಾಗಿ ಗಂಡು ಮಕ್ಕಳಿಗೆ ಅವರ ತಾಯಿಯಿಂದ ಬರುವ ಕಾಯಿಲೆ. ಇವರಲ್ಲಿ ರಕ್ತವನ್ನು ಹೆಪ್ಪುಗಟ್ಟಿಸುವ ನೈಸರ್ಗಿಕವಾದ ರಾಸಾಯನಿಕ ಇಲ್ಲದೆ ಒಂದು ಸಣ್ಣ ಗಾಯದಿಂದಲೂ ರಕ್ತವೆಲ್ಲ ಸೋರಿ ಹೋಗಿ ಸಾವು ಬರಬಹುದು. ಇನ್ನು 18ನೇದು ಸಿಕ್ಲಿ ಸೆಲ್ ಎನಿಮಿಯಾ, ಕೆಂಪು ರಕ್ತ ಕಣಗಳ ಹೊರ ಪದರ ಒಡೆದು ಹೋಗುವುದರಿಂದ ಸತತವಾಗಿ ಕೆಂಪು ಕಣಗಳೊಳಗಿನ ಕಬ್ಬಿಣದ ಅಂಶ ಸೋರಿ ಹೋಗುತ್ತಿರುತ್ತದೆ. ಇವರಿಗೆ ಸತತವಾಗಿ ಕಬ್ಬಿಣದ ಕೊರತೆ, ಮೈ ಕೈ ನೋವು ಮತ್ತಿತರ ತೊಂದರೆಗಳು ಇರುತ್ತವೆ. ಇನ್ನು 19ನೇದು ಬಹುವಿಧ ಅಂಗವಿಕಲತೆ. ಮೇಲೆ ಹೇಳಿರುವ ಅಂಗವಿಕಲತೆಗಳಲ್ಲಿ ಒಂದಕ್ಕಿಂತ ಹೆಚ್ಚು ಇರುವ ಸ್ಥಿತಿ. ಕಿವುಡ, ಕುರುಡು ಎರಡೂ ಇದ್ದು ಬೆಳವಣಿಗೆ, ಶಿಕ್ಷಣ ಮತ್ತು ಸಂವಾದದಲ್ಲಿ ತೀವ್ರ ತೊಂದರೆಗಳು ಇರುವವರು. ಇನ್ನು 20ನೇದು ಆ್ಯಸಿಡ್ ದಾಳಿಗೆ ತುತ್ತಾದವರು. ಅಂದರೆ ಆ್ಯಸಿಡ್ ಅಥವಾ ಸುಡುವ ರಾಸಾಯನಿಕ ಎಸೆಯಲ್ಪಟ್ಟು ವಿಕೃತವಾಗಿರುವವರು. ಇನ್ನು 21ನೇದೇನೆಂದ್ರೆ ಪಾರ್ಕಿನ್ಸನ್ಸ್ ಕಾಯಿಲೆ, ಅದುರು ವಾಯು ಅಂದರೆ ಶರೀರದಲ್ಲಿ ಅದುರುವಿಕೆ, ಸ್ನಾಯು ಸೆಟೆತ, ನಿಧಾನವಾದ ನಿಖರವಾಗಿಲ್ಲದ ಚಲನೆ ಇರುತ್ತದೆ. ಇದು ಮೆದುಳಿನ ಎಡಭಾಗದಲ್ಲಿ ಉಂಟಾಗುವ ಹಾನಿಯಿಂದ ಮತ್ತು ಮೆದುಳಿನ ಉತ್ಪತ್ತಿಯಾಗುವ ನರಹಂತಗಳಲ್ಲಿ ಸಂಪರ್ಕ ಏರ್ಪಡಿಸುವ ರಾಸಾಯನಿಕ ಡೊಪಮಿನ್ನ ಕೊರತೆ ಏರ್ಪಡುತ್ತದೆ. ಇದು ಪ್ರಧಾನವಾಗಿ ಮಧ್ಯ ವಯಸ್ಸಿನಲ್ಲಿ ಮತ್ತು ವೃದ್ಧಾಪ್ಯದಲ್ಲಿ ಬರುವ ಕಾಯಿಲೆ. ಹೀಗೆ 21 ಥರ ವಿಶೇಷ ಚೇತನರ ಬಗ್ಗೆ ನಾವು ಮಾಹಿತಿಯನ್ನು ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೆವು. ಇದರ ಬಗ್ಗೆ ಈಗಾಗಲೇ ನಮ್ಮ ಚಾನಲ್ನಲ್ಲಿ ಒಂದೊಂದು ವಿಶೇಷ ಚೇತನರ ವಿಧಗಳ ಬಗ್ಗೆ ಸವಿಸ್ತಾರವಾಗಿ ನಾವು ಮಾಹಿತಿಯನ್ನು ಹಂಚ್ಕೊಂಡಿವಿ. ಆದರೆ ಒಟ್ಟಾರೆ ಒಂದೇ ವರದಿಯಲ್ಲಿ ಎಲ್ಲ ವಿಕಲತೆಯ ಬಗ್ಗೆ, ಸ್ವರೂಪಗಳ ಬಗ್ಗೆ ತಮಗೆ ಮಾಹಿತಿ ಸಿಗಲಿ ಅನ್ನೋ ಉದ್ದೇಶಕ್ಕೆ ಈ ಒಂದು ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೆವು. ಇದು ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ವಾಟ್ಸಪ್ ಗ್ರೂಪದಲ್ಲಿ ಬಂದಂಥ ಮಾಹಿತಿಯನ್ನು ಆಧರಿಸಿ ತಮಗೆ ಈ ಒಂದು ವರದಿಯನ್ನು ಹಂಚ್ಕೊಂಡಿದ್ದೆವು. ಇದರ ಬಗ್ಗೆ ಸದುಪಯೋಗ ಪಡೆದು ವಿಶೇಷ ಚೇತನರ ವಿಧಗಳ ಬಗ್ಗೆ ತಿಳಿದುಕೊಂಡು ಮತ್ತು ತಮಗೆ ಸಂಬಂಧಪಟ್ಟ ಅಂಗವಿಕಲತೆಯ ಒಂದು ಬಗ್ಗೆ ತಿಳಿದುಕೊಂಡು ತಾವು ಸಮೀಪದ ತಾಲೂಕು ಆಸ್ಪತ್ರೆಗಳು ಮತ್ತು ಜಿಲ್ಲಾ ಆಸ್ಪತ್ರೆಗೆ ಭೇಟಿ ನೀಡಿ ವೈದ್ಯರನ್ನು ಸಂಪರ್ಕಿಸಿ ಅಂಗವಿಕಲರ ಗುರುತಿನ ಚೀಟಿ ಪಡೆದು ಸರ್ಕಾರಿ ಸೌಲಭ್ಯವನ್ನು ಪಡೆದುಕೊಳ್ಳಬೇಕಂತೇಳಿ ಈ ಒಂದು ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೆವು. ಅದಕ್ಕಾಗಿ ಈ ವರದಿಯ ಸದುಪಯೋಗ ತಾವೆಲ್ಲ ಪಡೆದುಕೊಳ್ಬೇಕಂತೇಳಿ ಈ ವರದಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ, ಧನ್ಯವಾದಗಳು.